ನಮಸ್ಕಾರ ಸ್ನೇಹಿತರೆ, ಇವತ್ತು ನೋಡ್ತಾ ಇರ್ಬೋದು ಹನ್ನೆರಡು ವರ್ಷದ ಮಗುಗೆ ಯಾವ ರೀತಿ ಬಾಡಿ ಲಂಗನ, ಅಂದರೆ ಬಾಡಿ ಲಂಗದ ಮೇಲೆ ಬ್ಲೌಸನ್ನು ಯಾವ ರೀತಿ ಕಟ್ಟಿಂಗನ್ನು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಸ್ಟಿಚಿಂಗ್ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಕಟ್ಟಿಂಗ್ ವಿಡಿಯೋ ಅಷ್ಟೇ ತೋರಿಸ್ತಾ ಇರೋದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು ಹದಿನೇಳು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡಿಕೊಂಡೆ. ಅಂದರೆ ಅವ್ರದ್ದು ಲೆಂತ್ ಬಂದು ಹದಿನೇಳು ಇಂಚು, ಅದಕ್ಕೋಸ್ಕರ ಒಂದು ಇಂಚು ಅಂದರೆ ಹದಿನಾರು ಇಂಚಿಗೆ ಮಾರ್ಕ್ ಸರಿ ಹೋಗುತ್ತೆ. ಬಟ್ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ. ಆಮೇಲೆ ನೋಡ್ಕೊಂಡ್ಬಿಟ್ಟು ರಿಮೂವ್ ಮಾಡಿದರೆ ಆಯಿತು ಅಂತಂದ್ಬಿಟ್ಟು ಎಕ್ಸ್ಟ್ರಾ ತೊಗೊಂಡ್ರೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ನೋಡ್ತಾ ಇರ್ಬೋದು ಇವಾಗ ಹದಿನೇಳು ಇಂಚಿಗೆ ನಾನು ಮಾರ್ಕ್ ಮಾಡಿಕೊಂಡು ನೆಕ್ಕನ್ನು ನಾನು ಎಷ್ಟು ತೊಗೊತೀನಪ್ಪ ಅಂತಂದರೆ ಹನ್ ಎರಡೂವರೆನ ನೆಕ್ ತೊಗೊತಾ ಇದ್ದೀನಿ, ಮೂರುವರೆ ಶೋಲ್ಡ್ರನ್ನ ತೊಗೊತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ಫ್ರೀ ಸೈಜಲ್ಲಿದ್ದರೆ ಮಗುಗೆ ಫ್ರೀಯಾಗಿ ಚೆನ್ನಾಗಿ ಕೂರುತ್ತೆ ಅಂತಲೇ ಹೇಳ್ಬೋದು. ತುಂಬ ಟೈಟ್ ಆದರೆ ಅವ್ರಿಗೆ ಸ್ವಲ್ಪ ಅಷ್ಟೊಂದು ಸರಿ ಅನಿಸೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಫ್ರೀ ಸೈಜಲ್ಲಿ ಇರಲಿ ಅಂತಂದ್ಬಿಟ್ಟು ಫ್ರೀಯಾಗಿ ಒಂದು ಕಟ್ಟಿಂಗನ್ನು ಮಾಡ್ತಾಯಿರೋದು. ಈ ಥರ ಹಾರ್ಮೋಲನ್ನು ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಹಾರ್ಮೋಲ್ ಶೇಪನ್ನು ತೆಗಿತಾ ಇರೋದು. ಕರೆಕ್ಟಾಗಿ ನಮ್ಮದು ಎಂಟು ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟು ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇವಾಗ ನಾನು ನೆಕ್ಕನ್ನು ಐದು ಇಂಚು ತೊಗೊತಾ ಇದ್ದೀನಿ. ಐದು ಇಂ ಐದು ಇಂಚು ಸಾಕಾಗುತ್ತೆ ಆರಾಮಾಗಿ. ತುಂಬ ಲೆಂತ್ ನೆಕ್ಕನ್ನು ತೊಗೊಂಡ್ರೆ ಅಷ್ಟೊಂದು ಸರಿ ಅನಿಸೋದಿಲ್ಲ. ಫ್ರಂಟು ಬ್ಯಾಕು ಎರಡು ಸೇಮಲ್ಲೇ ತೊಗೊತಾ ಇರೋದು. ಬೇಕಿದ್ದರೆ ನೀವು ಫ್ರಂಟಲ್ಲಿ ಸ್ವಲ್ಪ ಡಿಸೈನನ್ನು ಮಾಡ್ಕೋಬೋದು, ಏನೇ ತೊಂದರೆ ಇಲ್ಲ ಇಲ್ಲಿ. ಬಟ್ ನಾನಿಲ್ಲಿ ಯಾವುದೇ ಥರ ಡಿಸೈನನ್ನು ಮಾಡ್ತಿಲ್ಲ. ಓನ್ಲಿ ರೌಂಡ್ ನೆಕ್ಕನ್ನು ಇಟ್ಬಿಟ್ಟು ನಾನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡೆ. ನೋಡ್ತಾ ಇರ್ಬೋದು ಫ್ರಂಟು ಬ್ಯಾಕು ಎರಡೂ ಸೇಮೇ ತೊಗೊತಾ ಇರೋದು. ಐದು ಇಂಚು ಐದು ಇಂಚು ಹಾರ್ಮೋಲು, ಆರು ಇಂಚು ನಾನು ಶೋಲ್ಡರ್ನ ತೊಗೊಂಡಿದ್ದೀನಿ. ಆರು ಇಂಚು ಸ್ವಲ್ಪ ಫ್ರೀಯಾಗಿ ಚೆನ್ನಾಗಿ ಕೂರುತ್ತೆ ಅಂತ ಅದಕ್ಕೋಸ್ಕರ ಅಷ್ಟು ಬಿಟ್ಟರೆ ಏನಿಲ್ಲ. ನೋಡ್ತಾ ಇರ್ಬೋದು ಇವಾಗ ಕರೆಕ್ಟಾಗಿ ಎಲ್ಲ ಮಾರ್ಕ್ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಈ ರೀತಿ ಹಾರ್ಮೋಲ್ ಶೇಪನ್ನು ನಾಲ್ಕು ಪೀಸನ್ನು ಕಟ್ ಮಾಡಿ ಎತ್ತಿಟ್ಕೊಳ್ಳೋದು. ನೋಡ್ತಾ ಇರೋದು ಇವಾಗ ಫ್ರಂಟು ಬ್ಯಾಕು ಎರಡೂ ಸೇಮಲ್ಲೇ ನಾನು ಕಟ್ ಮಾಡ್ತೀನಿ. ಅಂದರೆ ಡಿವೈಡ್ ಮಾಡ್ಕೊತಾ ಇದ್ದೀನಿ ಫ್ರಂಟು ಬ್ಯಾಕು. ಈ ರೀತಿ ಆದಮೇಲೆ ಫ್ರಂಟಲ್ಲಿ ಕೂಡ ಒಂಚೂರು ಕಡಿಮೆ ಮಾಡೋಣ ಅಂದ್ಕೊಂಡೆ, ಬಟ್ ಕಡಿಮೆ ಮಾಡೋದು ಬೇಡ, ಎರಡೂ ಈಕ್ವಲ್ ಆಗಿರಲಿ, ಚೆನ್ನಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ಎರಡೂ ಐದು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡಿ ಸೇಮ್ ಫ್ರಂಟು ಬ್ಯಾಕು ಎರಡು ಒಂದೇ ಸಲ ನೆಕ್ಕನ್ನು ಕಟ್ ಮಾಡ್ತಾಯಿರೋದು. ತುಂಬ ಈಸಿಯಾಗಿ ಆಗುತ್ತೆ ಸ್ನೇಹಿತರೆ. ತುಂಬ ಬಿಗಿನರ್ಸ್ಗಳಿಗಂತೂ ಈ ಥರ ಬ್ಲೌಸನ್ನು ಕಟ್ ಮಾಡಿದರೆ ತುಂಬ ಈಸಿಯಾಗಿ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಿ ಅಲ್ವಾ, ಇವಾಗ ಹನ್ನೆರಡು ವರ್ಷದ ಮಗುಗೆ ಈ ಈ ರೀತಿ ಒಂದು ಬಾಡಿ ಮೆಜರ್ಮೆಂಟನ್ನು ಚೆಕ್ ಮಾಡಿಕೊಂಡು ಕಟ್ ಮಾಡಿ ಮಾರ್ಕ್ ಮಾಡಿ ಕಟ್ ಮಾಡೋದ್ರಿಂದ ತುಂಬ ಪರ್ಫೆಕ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಇದನ್ನೇ ಕಟ್ಟಿಂಗ್ ಮಾಡಿ ಒಂದು ಸ್ಟಿಚಿಂಗ್ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದೇ ಬರುತ್ತೆ. ಖಂಡಿತವಾಗ್ಲೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಬಿಗಿನರ್ಸ್ಗಳಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಓಕೆ ಸ್ನೇಹಿತರೆ, ಇವಾಗ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವಾ, ಅದನ್ನು ನಾನು ಇವಾಗ ಕಟ್ ಮಾಡ್ಕೊತಾ ಇರೋದು. ಮನೆಯಲ್ಲಿ ನಿಮ್ಮ ಒಂದು ಏನಾದರೂ ಹೋಲ್ಡ್ ಸ್ಯಾರಿ ಇತ್ತಂದರೆ ಈ ರೀತಿಯ ಒಂದು ಯೂಸ್ ಯೂಸ್ ಮಾಡಿಕೊಂಡ್ರೆ ನಿಮಗೆ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಲಂಗ ಬ್ಲೌಸ್ ಆಗಿರ್ಬೋದು, ಚುಡಿ ಟಾಪ್ ಆಗಿರ್ಬೋದು, ಈ ರೀತಿ ಒಂದು ಸ್ಟಿಚ್ ಮಾಡಿ ಹೊಲ್ಕೊಂಡ್ರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಸೀರೆ ಬಂದು ಗ್ರೀನ್ ಕಲರು, ಇದು ಬಂದು ನಾನು ಸೆರಗಲ್ಲೇ ಏನು ಸೆರಗಿರುತ್ತೆ ಅಲ್ವಾ, ಅಲ್ಲಿ ನಾನು ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊತಾ ಇರೋದು. ಇವಾಗ ಮೇನ್ ಫ್ಯಾಬ್ರಿಕ್ ಏನಿರುತ್ತೆ ಅಲ್ವಾ, ಅದನ್ನು ಇವಾಗ ಕಟ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿದ್ರಿ ಅಲ್ವಾ, ಎಂಟು ಇಂಚು ಚೆಸ್ಟ್ ಮೆಜರ್ಮೆಂಟಿಗೆ ಯಾವ ರೀತಿ ನೆಕ್ಕು ಮತ್ತು ಶೋಲ್ಡ್ರು ಮತ್ತು ಹಾರ್ಮೋಲು ಎಷ್ಟನ್ನು ತೊಗೊಂಡ್ರೆ ಫ್ರೀಯಾಗಿ ಆಗುತ್ತೆ ಮಕ್ಕಳಿಗೆ ಅಂತಂದ್ಬಿಟ್ಟು. ಹಂಗೆ ಸ್ಟಿಚಿಂಗ್ ವೀಡಿಯೋ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ಒಂದೇ ಸಲ ಅಪ್ಲೋಡ್ ಮಾಡಿದರೆ ಅಷ್ಟೊಂದು ಸರಿ ಅನಿಸೋದಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ವೀಡಿಯೋದಲ್ಲಿ ಬಂದೇ ಬರುತ್ತೆ, ಕಾದು ನೋಡಿ. ತುಂಬ ಲೆಂತಿ ಆಗಿಬಿಡುತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ, ಅದಕ್ಕೋಸ್ಕರ ಇವಾಗ ಕಟ್ಟಿಂಗನ್ನು ಮಾಡಿ ಎತ್ತಿಟ್ಕೊಂಡ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇರೋದು. Thank you for watching ಸ್ನೇಹಿತರೆ, thank you so much.